ಹತ್ತಾರು ಎಕರೆ ಭೂಮಿಯ ವಿಶಾಲ ಪ್ರದೇಶದಲ್ಲಿ ನೂರಾರು ಕೋಟಿ ರೂಪಾಯಿಗಳ ಅನುದಾನದಲ್ಲಿ ದಾಂಡೇಲಿಯ ಅಂಬೇವಾಡಿಯಲ್ಲಿ ನಿರ್ಮಾಣಗೊಂಡಿರುವ ವಿಶ್ವೇಶ್ವರಯ್ಯ ರಾಷ್ಟ್ರೀಯ ಕೌಶಲಾಭಿವೃದ್ಧಿ ಕೇಂದ್ರ ಸ್ಥಳೀಯರ ಪಾಲಿಗೆ ಕನ್ನಡಿಯೊಳಗಿನ ಗಂಟಿನಂತಾಗಿದೆಯೇ ಎಂಬ ಮಾತುಗಳು ಕೇಳಿಬರತೊಡಗಿವೆ. ಈ ಹಿಂದೆ ಸಚಿವರಾಗಿದ್ದ ಆರ್.ವಿ. ದೇಶಪಾಂಡೆಯವರು ಸ್ಥಳೀಯ ಹಾಗೂ ಸುತ್ತಮುತ್ತಲಿನ ನಿರುದ್ಯೋಗಿ ಯುವ ಜನರಿಗೆ ಅನುಕೂಲವಾಗಲೆಂದು ಈ ಭಾಗದ ಉದ್ಯೋಗಾಕಾಂಕ್ಷಿಗಳಿಗೆ ಕೌಶಲಾಧಾರಿತ ತರಬೇತಿಗಳನ್ನು ಕೊಡಿಸಲೆಂದು ಬೆಳಗಾವಿಯ ವಿಟಿಯು ಜೊತೆ ಒಡಂಬಡಿಕೆ ಮಾಡಿಕೊಂಡು ದಾಂಡೇಲಿಗೆ ಈ ಸಂಸ್ಥೆಯನ್ನ ತರಲು ಪ್ರಯತ್ನಿಸಿದರು. ಅದಕ್ಕೆ ಅವಶ್ಯವಿರುವ 10 ಎಕರೆ ಜಾಗವನ್ನ ನಗರಾಡಳಿತದಿಂದ ಉಚಿತವಾಗಿ ಕೊಡಿಸಿದ್ರು. ಸರ್ಕಾರದಿಂದಲೂ ಕೂಡ ನೂರಾರು ಕೋಟಿ ರೂಪಾಯಿಗಳನ್ನ ಇದರ ಕಟ್ಟಡ ನಿರ್ಮಾಣಕ್ಕೆ ಮಂಜೂರಿ ಮಾಡಿಸಿದ್ದರು. ಅಷ್ಟೇ ವೇಗವಾಗಿ ಇದರ ಕಟ್ಟಡ ಕಾಮಗಾರಿ ಕೂಡ ಪ್ರಾರಂಭವಾಯಿತಲ್ಲದೆ ಅತ್ಯಂತ ಸುಂದರವಾದ ವಿನ್ಯಾಸದಲ್ಲಿ ಕಾರ್ಯಾಲಯ ಕಟ್ಟಡವೂ ಕೂಡ ನಿರ್ಮಾಣಗೊಂಡಿತ್ತು. ಆರಂಭದಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ಮಹಾವಿದ್ಯಾಲಯದ ಈ ಶಾಖೆ ದಾಂಡೇಲಿಗರಿಗೊಂದು ದೊಡ್ಡ ವರದಾನ ಎಂದೇ ಜನರು ಭಾವಿಸಿದ್ದರು. ಆದರೆ ಬರುಬರುತ್ತಾ ಈ ಸಂಸ್ಥೆಯೊಳಗಿನ ತರಬೇತಿಗಳು ನಿರೀಕ್ಷೆಯ ಮಟ್ಟಕ್ಕೆ ತಲುಪದೇ ಇರುವ ಸಂದರ್ಭದಲ್ಲಿ ಹಾಗೂ ಹೊರಪ್ರಪಂಚಕ್ಕೆ ಈ ಸಂಸ್ಥೆಯ ಚಟುವಟಿಕೆ ಹಾಗೂ ಫಲಿತಾಂಶಗಳು ತಿಳಿಯದೇ ಇರುವ ಸಂದರ್ಭದಲ್ಲಿ ಜನರು ಈ ಸಂಸ್ಥೆಯ ಬಗ್ಗೆ ಭ್ರಮನಿರಸಗೊಳ್ಳತೊಡಗಿದ್ರು. ಬರುಬರುತ್ತಾ ಒಂದರ ಮೇಲೊಂದರಂತೆ ಕಟ್ಟಡ ನಿರ್ಮಾಣಗೊಳ್ಳುತ್ತಾ ಹೋದ ಈ ಸಂಸ್ಥೆ ದಾಂಡೇಲಿಗರ ಪಾಲಿಗೆ ಬಂಗಾರದ ಅರಮನೆಯಂತೆ ದೂರವಾಗುತ್ತಾ ಸಾಗಿತ್ತು. ಗಗನ ಚುಂಬಿಸುವ ಸಾಲು ಸಾಲು ಕಟ್ಟಡಗಳು ಇಲ್ಲಿ ನಿರ್ಮಾಣಗೊಂಡಿವೆ, ಈಗಲೂ ನಿರ್ಮಾಣಗೊಳ್ತಿವೆ. ಕೋಟಿ ಕೋಟಿ ರೂಪಾಯಿಗಳನ್ನ ವ್ಯಯಿಸಲಾಗ್ತಿದೆ. ಅಷ್ಟೇ ಮೌಲ್ಯಯುತವಾದ ಶಿಕ್ಷಣಕ್ಕೆಂದು ದೇಶ ವಿದೇಶಗಳಲ್ಲಿಯೂ ಕೂಡ ಮಾನ್ಯತೆ ಪಡೆದಿರುವಂತಹ ಆಧುನಿಕ ಯಂತ್ರೋಪಕರಣಗಳು ಕೂಡ ಈ ಸಂಸ್ಥೆಯಲ್ಲಿ ಬರಲಾರಂಭಿಸಿವೆ. ಕಾಯಂ ಉದ್ಯೋಗಿಗಳು ಕಡಿಮೆಯಾದರೂ ಕೂಡ ಗುತ್ತಿಗೆ ಆಧಾರದಲ್ಲಿ ಹತ್ತಾರು ಉದ್ಯೋಗಿಗಳನ್ನ ನೇಮಿಸಿಕೊಳ್ಳಲಾಗಿದೆ. ಪ್ರತಿ ವರ್ಷ ಸಮಯ ಮಿತಿಯೊಳಗಿನ ತರಬೇತಿಗಳು ನಡೆಯುತ್ತಿದ್ದು ಒಂದಿಷ್ಟು ಯುವಜನರು ಉದ್ಯೋಗವನ್ನ ಕಂಡುಕೊಂಡಿದ್ದಾರೆ. ಆದರೆ ಇವೆಲ್ಲವೂ ಕೂಡ ದಾಂಡೇಲಿಯ ಜನರಿಗೆ ಹಾಗೂ ಯುವ ಜನರಿಗೆ ಯಾವ ಪ್ರಯೋಜನಕ್ಕೂ ಬಾರದೆ ಆಕ್ಷೇಪಕ್ಕೆಡೆಯಾಗಿದ್ದು ಮಾತ್ರ ವಿಪರ್ಯಾಸದ ಸಂಗತಿಯಾಗಿದೆ. ಈ ಕಾಲೇಜಿನಲ್ಲಿ ಕಾಲೇಜಿನ ಸಮಯಮಿತಿ ತಾಂತ್ರಿಕ ತರಬೇತಿಗಳಿಗಾಗಿ, ಯಂತ್ರೋಪಕರಣ ದಾಸ್ತಾನಿಗಾಗಿ, ಪ್ರಾಯೋಗಿಕ ತರಬೇತಿಗಾಗಿ, ವಿದ್ಯಾರ್ಥಿಗಳ ವಸತಿಗಾಗಿ ಬೇರೆ ಬೇರೆ ಹಂತದಲ್ಲಿ ಕಟ್ಟಡಗಳಿವೆ. ಆದರೆ ಕೋಟಿ ವೆಚ್ಚದ ಈ ಕಟ್ಟಡಗಳು ಎಷ್ಟರ ಮಟ್ಟಿಗೆ ಸದ್ಬಳಕೆಯಾಗ್ತಿವೆ, ಎಷ್ಟರ ಮಟ್ಟಿಗೆ ಫಲಪ್ರದವಾದ ವಾರ್ಷಿಕವಾಗಿ ತರಬೇತಿಗಳನ್ನ ನೀಡ್ತಿದೆ ಎಂಬುದು ಕೂಡ ಪ್ರಶ್ನೆಯಾಗಿದೆ. ಈ ಬಗ್ಗೆ ವಿದ್ಯಾಲಯದ ಅಧಿಕಾರಿಗಳು ಹೇಳೋದೇ ಬೇರೆ. ಈ ಸಂಸ್ಥೆಯು ಹಂತ ಹಂತವಾಗಿ ಆರಂಭವಾಗಿ ಮೊದಲ ಹಂತವನ್ನ ಮುಗಿಸಿ ಎರಡನೇ ಹಂತದಲ್ಲಿ ಮುನ್ನಡೆಯುತ್ತಿದೆ. ಈ ಹಂತದಲ್ಲಿ ಇನ್ನಷ್ಟು ತಾಂತ್ರಿಕ ತರಬೇತಿ ಕಟ್ಟಡಗಳು ನಿರ್ಮಾಣವಾಗ್ತಿವೆ. ಇಲ್ಲಿಯವರೆಗೆ ಹಲವಾರು ಹಂತಗಳಲ್ಲಿ ಸಮಯಮಿತಿ ತರಬೇತಿಗಳನ್ನು ನೀಡಲಾಗಿದೆ. 2018-19ರಲ್ಲಿ 700ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ವಿವಿಧ ತರಬೇತಿಗಳನ್ನು ಪಡೆದುಕೊಂಡು ಅವರಲ್ಲಿ ಬಹುಪಾಲು ವಿದ್ಯಾರ್ಥಿಗಳು ಈಗಾಗಲೇ ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಬದುಕನ್ನ ಕಂಡುಕೊಂಡಿದ್ದಾರೆ. ಈ ವರ್ಷ ಕೂಡ ಸರಿಸುಮಾರು 1000ದಷ್ಟು ವಿದ್ಯಾರ್ಥಿಗಳಿಗೆ ತರಬೇತಿ ಕೊಡುವ ಗುರಿ ಇಟ್ಟುಕೊಳ್ಳಲಾಗಿದೆ. ಇಲ್ಲಿ ಹೊರಗಿನವರು ಕೂಡ ತರಬೇತಿ ಪಡೆಯುತ್ತಿರುವವರಾದರೂ ದಾಂಡೇಲಿಗರಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನ ನೀಡಲಾಗ್ತಿದೆ ಎಂದು ಸಾಮಾಜಿಕ ಜಾಲತಾಣಗಳ ಮೂಲಕ ಹೆಚ್ಚಿನ ಪ್ರಚಾರ ನೀಡಿ ವಿದ್ಯಾರ್ಥಿಗಳನ್ನ ಆಕರ್ಷಿಸಲಾಗ್ತಿದೆ. ಒಂದು ತರಬೇತಿಗೆ ಘೋಷಿಸಿರುವ 30 ವಿದ್ಯಾರ್ಥಿಗಳನ್ನ ಪಡೆದು ತರಗತಿಗಳನ್ನ ನೀಡಲಾಗುತ್ತದೆ. ಈಗಲೂ ಸಹ ಆಟೋಮೆಟಿಕ್ ಕಾರ್ ಪೇಂಟಿಂಗ್ ತರಬೇತಿ, ಸಿಎನ್ಸಿ ತರಬೇತಿ, ಡಾಟಾ ಎಂಟ್ರಿ ತರಬೇತಿಗಳನ್ನ ನೀಡಲಾಗ್ತಿದೆ. ಇದು ಹೆಚ್ಚಿನದಾಗಿ ಸರ್ಕಾರಿ ಕಾರ್ಯಕ್ರಮವಾಗಿದ್ದು, ಸರ್ಕಾರ ನೀಡಿದಂತಹ ತರಬೇತಿ ಕಾರ್ಯಕ್ರಮಗಳನ್ನ ನಾವು ಇಲ್ಲಿ ನೀಡುತ್ತಿದ್ದೇವೆ. ಇನ್ನು ಮುಂದೆ ಇಲ್ಲಿ ಇನ್ನೂ ಹೆಚ್ಚಿನ ಅವಧಿಯ ತರಬೇತಿಗಳು ಬರಲಿದ್ದು, ಅವುಗಳಿಗಾಗಿ ಕಟ್ಟಡಗಳು ನಿರ್ಮಾಣಗೊಳ್ತಿವೆ. ಎಲ್ಲರ ಸಹಕಾರ ಇದ್ದಾಗ ಈ ಸಂಸ್ಥೆ ಇನ್ನಷ್ಟು ಹೆಮ್ಮರವಾಗಿ ಬೆಳೆಯಲು ಸಾಧ್ಯವಿದೆ ಎನ್ನುತ್ತಾರೆ. ಅಧಿಕಾರಿಗಳು ಹೇಳುವ ಪ್ರಕಾರ ಎಲ್ಲವೂ ಸರಿಯಿದೆ. ಇಲ್ಲಿ ಉತ್ತಮವಾದ ತರಬೇತಿಯೂ ಸಿಗುತ್ತಿದೆ. ಆದರೆ ಇಲ್ಲಿಯ ತರಗತಿಗಳು ಹೊರಪ್ರಪಂಚಕ್ಕೆ ತಿಳಿಯದಿರೋದೇ ಹಾಗೂ ಈ ಸಂಸ್ಥೆಯು ನಗರದ ಜೊತೆ ಬೆಸೆದುಕೊಳ್ಳದೆ ಪ್ರತ್ಯೇಕವಾಗಿರೋದು ಈ ಎಲ್ಲ ಆಕ್ಷೇಪಗಳಿಗೆ ಕಾರಣವಾಗಿದೆ ಎನ್ನಲಾಗ್ತಿದೆ. ಅದೇನೇ ಇದ್ರೂ ದಾಂಡೇಲಿಯ ಹತ್ತಾರು ಎಕರೆ ಜಾಗದಲ್ಲಿ ಸರ್ಕಾರದ ನೂರಾರು ಕೋಟಿ ರೂಪಾಯಿ ವ್ಯಯಿಸಿ ಕಾರ್ಯನಿರ್ವಹಿಸುತ್ತಿರುವ ಈ ಸಂಸ್ಥೆ ವಾರ್ಷಿಕವಾಗಿ ನೀಡುತ್ತಿರುವ ತರಬೇತಿಗಳು ಹಾಗೂ ಇಲ್ಲಿಂದ ತರಬೇತಿ ಪಡೆದು ಹೊರಹೋಗುತ್ತಿರುವ ಫಲಾನುಭವಿಗಳು ಮಾತ್ರ ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿದ್ದು, ಆನೆಯ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಎಂಬಂತಾಗಿದೆ. ತರಬೇತಿ ಹಾಗೂ ಶಿಕ್ಷಣಾರ್ಥಿಗಳ ಸಂಖ್ಯೆಯನ್ನ ಇನ್ನಷ್ಟು ಹೆಚ್ಚಿಸಿಕೊಳ್ಳಬೇಕಾದ, ವಿಸ್ತರಿಸಿಕೊಳ್ಳಬೇಕಾದ ಹಾಗೂ ಜನಸಮುದಾಯದ ಜೊತೆ ಬೆರೆತುಕೊಳ್ಳಬೇಕಾದ ಅಗತ್ಯತೆ ಮತ್ತು ಸವಾಲು ಈ ಸಂಸ್ಥೆಯ ಜೊತೆಗಿದೆ. ಈ ಬಗ್ಗೆ karavali munjavu digital ಜೊತೆ ಮಾತನಾಡಿದ ವಿಟಿಯು ನಿರ್ದೇಶಕ ವಿಶಾಲ್ ಕುಲಕರ್ಣಿ, ವಿಶ್ವೇಶ್ವರಯ್ಯ ಕೌಶಲಾಭಿವೃದ್ಧಿ ಅಕಾಡೆಮಿಯಿಂದ ವಾರ್ಷಿಕವಾಗಿ ಹಲವಾರು ತರಬೇತಿಗಳನ್ನು ಸಮಯ ಮಿತಿಯಲ್ಲಿ ನೀಡಲಾಗ್ತಿದೆ. ಈಗಾಗಲೇ ಸಾವಿರಾರು ವಿದ್ಯಾರ್ಥಿಗಳು ತರಬೇತಿ ಪಡೆದು ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಉದ್ಯೋಗ ಕಂಡುಕೊಂಡಿದ್ದಾರೆ. ಸ್ಥಳೀಯರಿಗೆ ಮೊದಲ ಆದ್ಯತೆಯನ್ನ ನೀಡಲಾಗ್ತಿದೆ. ಮುಂದೆ ಇನ್ನೂ ಹೆಚ್ಚಿನ ತರಬೇತಿಗಳು ಈ ಸಂಸ್ಥೆಗೆ ಬರಲಿದ್ದು, ಇದು ಈ ಭಾಗದ ಜನರಿಗೆ ಪ್ರಯೋಜನಕಾರಿಯಾಗಲಿದೆ ಎನ್ನುತ್ತಾರೆ. ಗೋಕರ್ಣದಲ್ಲಿ ಜ್ವಲಂತ ಸಮಸ್ಯೆಯಾಗಿ ಕಾಡುತ್ತಿರುವ ಇಲ್ಲಿನ ಸಂಗಮನಾಲ ಸ್ವಚ್ಛತೆ ಕಾರ್ಯ ಅರ್ಧಕ್ಕೆ ನಿಂತಿದೆ. ಸ್ಥಳೀಯ ಜನಪ್ರತಿನಿಧಿಗಳಿಂದ ಹಿಡಿದು ಮಂತ್ರಿ ಮಹೋದಯರವರೆಗೆ ಇಲ್ಲಿನ ಚಿತ್ರಣವನ್ನ ವಿವರಿಸಲಾಗಿದ್ದು, ಆದರೂ ಒಂದು ಬೃಹತ್ ಯೋಜನೆ ಮೂಲಕ ನೀರು ಸ್ವಚ್ಛಗೊಳ್ಳುವ ಕಾರ್ಯ ಮಾತ್ರ ಆಗುತ್ತಿಲ್ಲ ಎಂದು ಸಾರ್ವಜನಿಕರು ಆಡಿಕೊಳ್ತಿದ್ದಾರೆ.
ಗೋಕರ್ಣದ ಸಂಗಮನಾಲಾದಲ್ಲಿ ಪ್ರಸ್ತುತ ಬೇಸಿಗೆ ಕಾಲದಲ್ಲಿ ನೀರು ನಿಂತು ಗಬ್ಬೆದ್ದು ನಾರಲು ಪ್ರಾರಂಭವಾಗುವ ಲಕ್ಷಣ ಕಾಣುತ್ತಿದ್ದು, ಸಂಬಂಧಿಸಿದ ಇಲಾಖೆ ತಕ್ಷಣ ಎಚ್ಚೆತ್ತುಕೊಂಡು ಕ್ರಮ ತೆಗೆದುಕೊಳ್ಳಬೇಕಿದೆ ಎಂಬ ಆಗ್ರಹ ಗೋಕರ್ಣದಲ್ಲಿ ಕೇಳಿಬರ್ತಿದೆ. ಮಳೆಗಾಲದಲ್ಲಿ ಗುಡ್ಡ ಬೆಟ್ಟ ಪ್ರದೇಶದಿಂದ ಬರುವ ವಿವಿಧ ಚಿಕ್ಕ ಕಾಲುವೆಗಳು ಪೇಟೆಯಲ್ಲಿ ಹಾದು ಬರುತ್ತವೆ. ಮತ್ತೊಂದೆಡೆ ಕೋಟಿತೀರ್ಥದ ನೀರು ತುಂಬಿದಾಗ ಸಮುದ್ರಕ್ಕೆ ನೀರು ಸೇರುತ್ತದೆ. ವಿವಿಧ ಕಡೆಯ ಕಾಲುವೆ ನೀರು ಒಟ್ಟಾಗಿ ಸಮುದ್ರ ಸೇರುವ ನಾಲಾವೇ ಸಂಗಮ ನಾಲಾ ಆಗಿದೆ. ಮಳೆಗಾಲದಲ್ಲಿ ಈ ಭಾಗದ ಚರಂಡಿ ತ್ಯಾಜ್ಯಗಳು ಮಳೆ ನೀರಿನೊಂದಿಗೆ ಸರಾಗವಾಗಿ ಸಮುದ್ರಕ್ಕೆ ಹೋಗುತ್ತದೆ. ಭರತ ಇದ್ದಾಗ ನೀರು ಸಮುದ್ರ ಸೇರದೆ ವಾಪಸ್ಸಾಗಿ ನೀರು ತುಂಬುತ್ತಿದ್ದು, ಜೋರು ಮಳೆಯಲ್ಲಿ ಮಹಾಬಲೇಶ್ವರ ದೇವಾಲಯದ ತೀರ್ಥ ಹೋಗುವ ಸೋಮಸೂತ್ರದಿಂದ ಗರ್ಭಗುಡಿಗೆ ನೀರು ನುಗ್ಗಿ ಸಮಸ್ಯೆಯಾಗ್ತಿದೆ. ಬೇಸಿಗೆ ಕಾಲದಲ್ಲಿ ಚರಂಡಿ ನೀರು ಅಲ್ಲಲ್ಲಿ ನಿಂತು ಹೊಲಸು ತುಂಬಿ ತುಳುಕುತ್ತಾ ರೋಗರುಜಿನದ ಆವಾರವಾಗುವುದರ ಜೊತೆ ಮುಖ್ಯ ಕಡಲ ತೀರದ ಬಳಿ ಸಂಗಮ ನಾಲಾದಲ್ಲಿ ನೀರು ನಿಂತು ಹೊಲಸು ವಾಸನೆ ನಿರಂತರವಾಗಿದ್ದು, ದೇವಾಲಯಕ್ಕೆ ಕಡಲ ತೀರಕ್ಕೆ ಸಾಗುವ ಪ್ರವಾಸಿಗರು ಮತ್ತು ಸ್ಥಳೀಯರು ಮೂಗು ಮುಚ್ಚಿಕೊಂಡು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಸಮುದ್ರ ಮಟ್ಟಕ್ಕಿಂತ ಕೆಳಭಾಗದಲ್ಲಿರುವ ಸ್ಥಳದಿಂದ ನೀರು ಸರಾಗವಾಗಿ ಹೋಗಲು ಸಾಧ್ಯವಿಲ್ಲ ಎನ್ನುವುದು ವಾಸ್ತವವಾದರೂ ದಶಕಗಳಿಂದ ಈ ನಾಲಾದ ಹೂಳು ತೆಗೆಯದೆ ಬಿಟ್ಟ ಪರಿಣಾಮ ಮತ್ತಷ್ಟು ಸಮಸ್ಯೆ ಬಿಗಡಾಯಿಸಿದೆ. ಇನ್ನು 5 ಕಿಲೋಮೀಟರ್ಗಿಂತ ಹೆಚ್ಚಿರುವ ಈ ನಾಲಾವನ್ನ ವೈಜ್ಞಾನಿಕವಾಗಿ ಹೂಳು ತೆಗೆದು ತ್ಯಾಜ್ಯ ನೀರನ್ನ ಸಂಸ್ಕರಿಸಿ ಸಮುದ್ರಕ್ಕೆ ಬಿಡುವ ಪ್ರಯತ್ನವಾಗಬೇಕಿದೆ. ಇದಕ್ಕೆ ಸರ್ಕಾರ ಮಟ್ಟದಲ್ಲಿ ಪ್ರಯತ್ನವಾಗಬೇಕಿರೋದು ತುರ್ತು ಅವಶ್ಯವಾಗಿದೆ. ಆದರೆ ಇದಕ್ಕೆ ಜನಪ್ರತಿನಿಧಿಗಳು ಆಸಕ್ತಿ ತೋರಬೇಕಿದೆ. ಈ ಹಿಂದೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿದ್ದ ಮೊಹಮ್ಮದ್ ರೋಷನ್ ಪುಣ್ಯಕ್ಷೇತ್ರದ ಸ್ವಚ್ಛತೆಗೆ ವಿಶೇಷ ಕಾಳಜಿ ವಹಿಸಿ ಖುದ್ದು ಇಲ್ಲಿಗೆ ಭೇಟಿ ನೀಡಿ ಸಂಗಮ ನಾಲಾದ ಅಕ್ಕಪಕ್ಕದಲ್ಲಿ ಸಂಚರಿಸಿ ಸಮಸ್ಯೆ ಅರಿತು ರೂಪುರೇಷೆ ತಯಾರಿಸಿದ್ದರು. ಅದರಂತೆ 2 ವರ್ಷದ ಹಿಂದೆ 15 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಲ್ಪ ಪ್ರಮಾಣದ ಹೂಳೆತ್ತಲಾಗಿತ್ತು. ಈ ವೇಳೆ ತಾಲೂಕಾ ಪಂಚಾಯತ್ ಅಧಿಕಾರಿಗಳು, ಜನಪ್ರತಿನಿಧಿಗಳು ಆಸಕ್ತಿ ವಹಿಸಿ ಈ ಕಾಮಗಾರಿ ಪೂರ್ಣಗೊಳಿಸಿದ್ದರು. ಆದರೆ ನಂತರ ಹಣಕಾಸಿನ ಕೊರತೆಯಿಂದ ಅಲ್ಲಿಗೆ ನಿಂತಿದೆ. ಇದರಂತೆ ಜಿಲ್ಲಾಧಿಕಾರಿ ವರ್ಗಾವಣೆಗೊಂಡ್ರೆ ಇತ್ತ ಜನಪ್ರತಿನಿಧಿಗಳ ಅವಧಿಯೂ ಮುಗಿಯಿತು. ಇನ್ನಾದರೂ ಈಗಿರುವ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಬೇಕು ಎಂದು ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ. ಅಂದು ವಿಶೇಷ ಮುತುವರ್ಜಿ ವಹಿಸಿದ ಶಾಸಕ ದಿನಕರ್ ಶೆಟ್ಟಿ ಪುನಃ ಇತ್ತ ಗಮನ ಹರಿಸಿ ಈ ಭಾಗದಲ್ಲಿ ಹಲವು ಅಭಿವೃದ್ಧಿ ಕಾರ್ಯಗಳನ್ನ ಅನುಷ್ಠಾನಗೊಳಿಸಿದಂತೆ ಸಂಗಮನಾಲಾದ ಸಮಸ್ಯೆ ಬಗೆಹರಿಸಲಿ ಎಂಬುದು ಜನರ ಆಶಯವಾಗಿದೆ. ವಸತಿಗೃಹ ಮನೆಗಳಿಂದ ಶೌಚಾಲಯದ ತ್ಯಾಜ್ಯ ನೀರನ್ನ ನೇರವಾಗಿ ಬಿಡೋದು, ಪ್ಲಾಸ್ಟಿಕ್ ತ್ಯಾಜ್ಯವನ್ನ ಎಸೆಯುತ್ತಿದ್ದು, ಈ ಕೃತ್ಯ ಎಸಗುವವರ ಮೇಲೆ ಕಠಿಣ ಕ್ರಮ ಸಹ ಆಗಬೇಕಿದೆ ಎನ್ನುವ ಆಗ್ರಹ ಕೇಳಿಬಂದಿದೆ. Karavali Munjavu digital news, Vinayak Shastri, Gokarna.
Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.